ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ಇಂದು ನಗರದ ಪರೋಪಕಾರ ತಂಡದ ಜೊತೆಗೂಡಿ ಸುಮಾರು 10 ವರ್ಷಗಳಿಂದ ವಾರಕ್ಕೆ ಎರಡು ಕಾರ್ಯಕ್ರಮದಂತೆ 932 ವೈವಿಧ್ಯಮಯ ಪರೋಪಕಾರಂ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬಂದಿರ್ತಾರೆ. ಈ ದಿವಸ 932ನೇ ಕಾರ್ಯಕ್ರಮವನ್ನ ಮಾನ್ಯ ಕೆಎಸ್ ಈಶ್ವರಪ್ಪನವರು ಹಾಗೂ ಯೋಗ ಗುರುಗಳಾದ ರುದ್ರಾರಾಧ್ಯರು ಹಾಗೂ ಕೆಇ ಕಾಂತೇಶ್ ರವರು ಬಾವುಟ ಹಾರಿಸುವುದರ ಮುಖಾಂತರ ಈ ದಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಇಂದು ನಗರದಲ್ಲಿರುವ ಹಲವಾರು ಪಾರ್ಕ್ ಹಾಗೂ ರಸ್ತೆ ಸ್ವಚ್ಛತೆ ನಮ್ಮ ಪರಿಸರ ನಮ್ಮ ಹಕ್ಕು ಎಂಬ ಧ್ಯೇಯ ಉದ್ದೇಶದಿಂದ ನಗರದ ರಾಮಣ್ಣಶ್ರೇಷ್ಠಿ ಪಾರ್ಕ್ನಿಂದ ಮೆರವಣಿಗೆ ಮುಖಾಂತರ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು. ಮಾನ್ಯ ಈಶ್ವರಪ್ಪನವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನೆರೆದಿರ್ತಕ್ಕಂಥ ಎಲ್ಲಾ ಪರಿಸರ ಪ್ರೇಮಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖ್ಯಸ್ಥರಾದ ಶ್ರೀಧರ್, ಜಗದೀಶ್, ಅನಿಲ್, ಸಂತೋಷ್, ದೀಪಾ ಶ್ರೀಧರ್, ರಾಘವೇಂದ್ರ, ಶೈಲಜಾ ಪ್ರಕಾಶ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಧನಂಜಯ್ ಸಜ್ಜಿಯವರು ಸಹ ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ಪರೋಪಕಾರಂನ 993ರ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಇಡೀ ಪರೋಪಕಾರ ತಂಡಕ್ಕೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಶಿವಮೊಗ್ಗ ನಗರದಲ್ಲಿ ನಿಸ್ವಾರ್ಥವಾದಂಥ ಸೇವೆ, ಪರಿಸರ ರಕ್ಷಣೆ ಯಾವ್ದಾದ್ರು ಒಂದು ಸಂಸ್ಥೆ ಮಾಡ್ತಾ ಇದೆ ಅಂತಂದ್ರೆ ಅದು ಕೇವಲ ಪರೋಪಕಾರ ಸಂಸ್ಥೆ ಅಂತ ನಾವೆಲ್ಲರೂ ಕೂಡ ತುಂಬಾ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಹೇಳ್ಬೋದು. ಪ್ರತಿ ಬುಧವಾರ ಮತ್ತು ಪ್ರತಿ ಭಾನುವಾರ ಯಾರು ಬರ್ಲಿ ಯಾರು ಬಿಡ್ಲಿ, ಶಿವಮೊಗ್ಗ ನಗರದ ಅನೇಕ ಭಾಗಗಳಲ್ಲಿ ಪರಿಸರನ ಸ್ವಚ್ಛ ಮಾಡುವಂತ ಕೆಲಸ ಶ್ರೀಧರ್ ಮತ್ತು ಅವ್ರ ಇಡೀ ತಂಡ ಮಾಡ್ತಿರೋದು ತುಂಬಾ ಸಂತೋಷ. ಒಂದು ರೀತಿ ಕುಟುಂಬದ ರೀತಿಯಲ್ಲಿ ಆ ಇಡೀ ತಂಡ ಪ್ರತಿನಿತ್ಯ ಎಲ್ಲಿ ಹೋಗಿ ಸ್ವಚ್ಛ ಮಾಡಬೇಕು, ಯಾರ್ಯಾರ ಜೊತೆ ಸೇರ್ಬೇಕು, ಇದೆಲ್ಲದನ್ನು ಕೂಡ ನಿಸ್ವಾರ್ಥತೆಯಿಂದ ಆ ಇಡೀ ತಂಡ ಮಾಡ್ತಿರೋದು ಬೇರೆ ಒಂದು ಗುಂಪುಗಳಿಗೂ ಕೂಡ ನಾವು ಕೂಡ ನಿಮ್ಮ ರೀತಿ ಆಗಬೇಕು ಅನ್ನೋಂಥ ಮನಸ್ಥಿತಿ ಆ ಇಡೀ ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಲ್ಲೂ ಕೂಡ ಬರಬೇಕು ಅಂತ ವ್ಯವಸ್ಥೆ ಆಗಬೇಕು. ಇದ್ರ ಜೊತೆಗೆ ಒಂದಲ್ಲ ಒಂದು ಪ್ರವಾಸಗಳನ್ನ ಮಾಡ್ತಾ ಆ ಭಗವಂತನ ಆಶೀರ್ವಾದ ತಗೊಳ್ಳೋದಿರ್ಬೋದು, ಕುಟುಂಬದ ಜೊತೆ ಪ್ರವಾಸ ಮಾಡೋಂಥದ್ದಿರ್ಬೋದು, ಇದೆಲ್ಲವನ್ನೂ ಕೂಡ ಹಿಂದೂ ಸಮಾಜದಲ್ಲಿ ಒಂದು ಕುಟುಂಬ ಇದ್ರೆ ಮಾತ್ರ ಒಗ್ಗಟ್ಟು ಅನ್ನೋಂಥ ತೋರಿಸ್ಕೊಳ್ಳೋಂಥ ವ್ಯವಸ್ಥೆ ಪರೋಪಕಾರ ಸಂಸ್ಥೆ ಮಾಡ್ತಿರೋದು ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ. ಇವತ್ತು ಕೋಟೆ ಭಾಗದಿಂದ ಹಿಡಿದು ಬೆಕ್ಕಿನ ಕಲ್ಮಠ, ಅಶೋಕ ರಸ್ತೆ, ಗಾಂಧಿ ಬಜಾರ್, ಬಸವಣ್ಣ ದೇವಸ್ಥಾನದ ಮುಖಾಂತರ ಪರಿಸರನ ನಾವೆಲ್ಲರೂ ಕೂಡ ಸ್ವಚ್ಛವಾಗಿ ಇಟ್ಕೊಬೇಕು. ಪ್ಲಾಸ್ಟಿಕ್ನ ಒಂದ್ ಕಡೆ ಇಟ್ಟಿರ್ಬೇಕು, ಅದಾದ ನಂತರ ಬರುವಂತ ಮಹಾನಗರ ಪಾಲಿಕೆಯ ವಾಹನದಲ್ಲಿ ಹಾಕ್ಬೇಕಿದೆ. ಈ ರೀತಿ ಅನೇಕ ಘೋಷಣೆಗಳನ್ನ ಕೂಡ್ತಾ ಬಂದಿದ್ದು ನಿಜಕ್ಕೂ ಕೂಡ ಪ್ರತಿಯೊಬ್ಬ ನಾಗರಿಕರಲ್ಲೂ ಕೂಡ ಮಲಗಿದ್ದವರಿಗೆ ಎಚ್ಚರಿಕೆ ಮಾಡುವಂತ ಕೆಲಸ ಪರೋಪಕಾರ ತಂಡ ಮಾಡಿದೆ. ಅದಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಅಭಿನಂದನೆ ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.